ನಮಸ್ತೆ, ಸ್ವಾಗತ ಸುಸ್ವಾಗತ. ಇದು VP kitchen dairies. ನಾನು ವಿಜಯಲಕ್ಷ್ಮಿ ಬಡ್ಗೇರಿ. ನಾನು ಮೊನ್ನೆ ಒಂದು ವಿಡಿಯೋ ಹಾಕಿದ್ದೆ, ಎರಡು ಲಾಡು, ಒಂದು ಗುಳ್ಳಡ್ಕಿದು, ಒಂದು ಕಡಲೆ ಬೀಜದ್ದು, ಭಾಗ 1 ಅಂತ ಎರಡು ಲಾಡು ಹಾಕಿದ್ದೆ. ಇವಾಗ ಅದರ ಮುಂದುವರಿದ ಭಾಗ 2. ಇದು ನಮ್ಮಮ್ಮ ಅಮ್ಮ ಮಾಡ್ತಾ ಇರೋದು ಲಾಡು. ಇದು ಸಪ್ಪೆ ಸೇವು ಲಾಡು ಇವಾಗ ಮಾಡ್ತಾ ಇರೋದು. ಇನ್ನು ಒಂದು ಸಪ್ಪೆ ಸೇವು, ಒಂದು ಖಾರ ಬೂಂದಿ ಏನಿರುತ್ತೆ. ಇವಾಗ ಇದು ಕೂಡ ಸೇವ್ ಅಂದರೆ ಇದರಲ್ಲಿ ಉಪ್ಪು ಖಾರ ಏನೂ ಇರಲ್ಲ, ಕ್ಲೀನಾಗಿ ಸಪ್ಪೆ ಸೇವಿದು. ಇವಾಗ ನಾವು ಇದಕ್ಕೆ ಪಾಕ ಹಾಕಿದ್ರೆ ಲಾಡು. ಹಾಗಾಗಿ ಇದು ನಮ್ಮ ಸೈಡೆಲ್ಲ ಈ ಲಾಡು ಮಾಡೋಕ್ಕೆ ಅಂತಲೇ ಇದು ನಾವು ಹೇಳೋದು ಏನಂದರೆ ಡಾಣಿ ಉಂಡಿ ಅಂತ ಹೇಳ್ತೀವಿ ನಮ್ಮ ಸೈಡು. ಹಾಗಾಗಿ ಈ ಡಾಣಿ ಉಂಡಿ ಮಾಡೋದಕ್ಕೋಸ್ಕರ ಅಂತಲೇ ಇರೋದು ಈ ಸೇವು, ಸಪ್ಪೆ ಸೇವು. ಹಾಗಾಗಿ ಇದಕ್ಕೆ ಎಷ್ಟು ಪ್ರಮಾಣ ಬೇಕೋ ಅಷ್ಟು ಪ್ರಮಾಣ ಪಾಕ ಹಾಕ್ಕೊಂಡು, ಮತ್ತು ಇದಕ್ಕೂ ನಾನಾಯಿತು, ನೀವು ಯಾವುದೇ ಲಾಡು ಮಾಡಿದ್ರೂ ಕೂಡ ಪಾಕ ಮಾತ್ರ ಸ್ವಲ್ಪ ಜಾಸ್ತಿ ಹಾಕ್ಕೋಬೇಕು. ಇಷ್ಟು ಸ್ವಲ್ಪ ಪಾಕ ಕಮ್ಮಿ ಆದರೆ ಉಂಡೆ ಕಟ್ಟೋದಕ್ಕೆ ಆಗೋದಿಲ್ಲ. ಅದಕ್ಕೋಸ್ಕರ ಚೆನ್ನಾಗಿ ಪಾಕ ಎಷ್ಟು ಬೇಕು ನೋಡಿಕೊಂಡು, ಅದಕ್ಕೆ ಎಷ್ಟು ಹಿಡಿಯುತ್ತೋ ಅಷ್ಟು ನೋಡಿಕೊಂಡು ಪಾಕನ ಸ್ವಲ್ಪ ಜಾಸ್ತಿ ಮಾಡಿಯೇ ನಾವು ಉಂಡೆ ಮಾಡಬೇಕಾಗುತ್ತೆ. ಮತ್ತು ಅದಕ್ಕೊಂದು ಸ್ವಲ್ಪ ಹುರ್ಕಡ್ಲೆ ಹಿಟ್ಟು, ಅಂದರೆ ಹುರ್ಕಡ್ಲೆನ ಸಣ್ಣಕ್ಕೆ ಮಿಕ್ಸಿಗೆ ಹಾಕಿ ಪೌಡ್ರ್ ಮಾಡಿರೋದಿದು. ಇವಾಗ ಇದಕ್ಕೆ ನಾವು ಏನು ಮಾಡಿದ್ದೀವಿ, ಪಾಕ ಹಾಕಿ ಸ್ವಲ್ಪ ಹಿಟ್ಟು ಹಾಕಿ ಲಾಡು ಮಾಡಿರೋದು. ಇದಕ್ಕೆ ಪಾಕ ಮಾತ್ರ ಸ್ವಲ್ಪ ಚೆನ್ನಾಗೇ ಆಗಬೇಕು. ಸ್ವಲ್ಪ ಪಾಕ ಆದರೆ ಸೇವ್ ಅಂಟ್ಕೊಳ್ಳೋದಿಲ್ಲ. ಹಾಗಾಗಿ ಪಾಕ ಸ್ವಲ್ಪ ಜಾಸ್ತಿ ಹಾಕಬೇಕು. ಸ್ವಲ್ಪ ಪಾಕ ಜಾಸ್ತಿ ಹಾಕ್ಕೊಂಡು ಏಲಕ್ಕಿ, ಲವಂಗ, ಸಕ್ಕರೆ ಪೌಡ್ರು, ಜಾಜಿಕಾಯಿ ಪೌಡ್ರು ಎಲ್ಲ ಪೌಡ್ರು ಮಾಡಿ ಇಟ್ಕೊಂಡಿರೋದು ಪೌಡ್ರ್ ಹಾಕ್ಕೊಂಡು ಸ್ವಲ್ಪ ಒಣ ಕೊಬ್ಬರಿ ತುರಿ ಹಾಕ್ಕೊಂಡು ನಾವು ಇದು ಲಾಡು ಮಾಡಿರೋದು. ನಮಗೆ ಚಿಕ್ಕದಾದರೂ ಸರಿ ದೊಡ್ಡದಾದರೂ ಸರಿ, ಯಾವ ಸೈಜ್ ಬೇಕೋ ಆ ಸೈಜ್ ನೋಡಿಕೊಂಡು ಲಾಡು ಮಾಡಿರೋದು. ಒಂದು ಸತಿ ಪಾಕ ಮಾಡಿ ಇಟ್ಕೊಂಡ್ಬಿಟ್ರೆ ಸಾಕು, ನಾವು 4-5 ಲಾಡು ಮಾಡ್ಕೋಬೋದು. ಜಾಸ್ತಿ ಪಾಕ ಮಾಡಿಟ್ಕೊಂಡ್ರೆ ನಾವು ಎಷ್ಟು ಬೇಕೋ, ಯಾವ್ಯಾವ ಟೈಪ್ ಬೇಕೋ ಆ ಟೈಪು ಲಾಡು ಮಾಡ್ಕೋಬೋದು. ಹಾಗಾಗಿ ನಾವು ಒಂದು ಸತಿ 5 kgದು ಮಾಡೋಣ ಅಂಥೇಳಿ ನಾವು 5 kg ಲೆಕ್ಕಕ್ಕೆ ನಾವು ಎಲ್ಲನೂ, ಅಂದರೆ ಅರ್ಧ kg ಸೇವು, ಅರ್ಧ kg ಸಪ್ಪೆ ಸೇವು, ಅರ್ಧ kg ಸಪ್ಪೆ ಖಾರ ಬೂಂದಿ ಎಲ್ಲ ಅರ್ಧ ಅರ್ಧ kg. ಮತ್ತು ಕಡಲೆ ಬೀಜ ಮಾತ್ರ 1 kgಗಿಂತ ಸ್ವಲ್ಪ. ಹೀಗೆ ನಮಗೆ ಯಾವುದ್ಯಾವ ಥರ ಬೇಕೋ, ಎಷ್ಟು ಥರ ಬೇಕೋ ಅಷ್ಟು ಲಾಡುನ ನಾವು ಮಾಡ್ಕೋಬೋದು. ಒಂದು ಮೀಡಿಯಮ್ ಸೈಜಲ್ಲಿ ಒಂದು ಅರ್ಧ kg ಸೇವು, ಸ್ವಲ್ಪ ಹುರ್ಕಡ್ಲೆ ಹಿಟ್ಟು, ಪಾಕ ಅಂದರೆ ಇಷ್ಟು ಲಾಡು ಆಯಿತು. ಇವಾಗ ಮತ್ತೆ ನೆಕ್ಸ್ಟು ಸಪ್ಪೆ ಖಾರ ಬೂಂದಿ, ಇದಕ್ಕೂ ಅಷ್ಟೇ ಸಪ್ಪೆ ಇರುತ್ತೆ, ಇದಕ್ಕೆ ಉಪ್ಪು ಖಾರ ಏನೂ ಇರಲ್ಲ. ಇದು ಕೂಡ ಲಾಡು ಮಾಡೋದಕ್ಕೆ ಅಂತಲೇ ಇರುತ್ತೆ. ನಮ್ಮ ಸೈಡ್ ಎಲ್ಲ ಬೇಕ್ರಿಗಳಲ್ಲೂ ಇಟ್ಟಿರ್ತಾರೆ ಸಪ್ಪೆ ಸೇವು, ಸಪ್ಪೆ ಖಾರ ಬೂಂದಿ. ಇದರಲ್ಲೂ ಉಪ್ಪು ಖಾರ ಏನೂ ಇರಲ್ಲ, ಆ ಸೇವಲ್ಲೂ ಉಪ್ಪು ಖಾರ ಏನಿರಲ್ಲ. ಇದು ಅಷ್ಟೇ ಅರ್ಧ ಕೆ ಜಿದು ಹಾಕ್ಕೊಂಡು ಇದಕ್ಕೆ ಎಷ್ಟು ಪಾಕ ಹಿಡಿಯುತ್ತೋ ಅಷ್ಟು ಪಾಕ ಹಾಕ್ಕೊಂಡು ನೀಟಾಗಿ ಎಲ್ಲ ನಾನು ಹೇಳ್ದಂಗೆ ಪಾಕ ಸ್ವಲ್ಪ ಜಾಸ್ತಿನೇ ಇರಬೇಕು. ಪಾಕ ಕಮ್ಮಿ ಆದರೆ ಅದು ಉಂಡೆ ಮಾಡೋದಕ್ಕೆ ಆಗೋದಿಲ್ಲ. ಇದಕ್ಕೂ ಕೂಡ ಅಷ್ಟೇ ನಾವು ಸ್ವಲ್ಪ ಏಲಕ್ಕಿ ಲವಂಗ ಪೌಡ್ರು, ಕಾಯಿ ತುರಿ ಅಂದರೆ ಹಸಿ ಕಾಯಿ ತುರಿ ಎಲ್ಲ ಒಂದು ಕೊಬ್ಬರಿ ಹಾಕ್ಕೊಂಡು ಸ್ವಲ್ಪ ಹುರ್ಗಡ್ಲೆ ಹಿಟ್ಟು ಹಾಕ್ಕೊಂಡು ನೀಟಾಗಿ ಪಾಕ ಎಷ್ಟು ಹಿಡಿಯುತ್ತೋ ಅಷ್ಟು ನೋಡಿಕೊಂಡು ಇದನ್ನು ಉಂಡೆ ಮಾಡೋದು. ಮೊದಲೆಲ್ಲ ಅಂದರೆ ಇವಾಗ ಪಂಚಮಿಗೆ ಎಲ್ಲ ನಮ್ಮ ಸೈಡೆಲ್ಲ ಜಾಸ್ತಿ ಪಂಚಮಿ ಬಂತು ಅಂದರೆ ಅಮ್ಮನ ಮನೆಗೆ ಹೋಗೋದು, ತವ್ರ ಮನೆಗೆ ಹಬ್ಬಕ್ಕೆ, ಪಂಚಮಿ ಹಬ್ಬಕ್ಕೆ ಹೋಗಿ ಸ್ವಲ್ಪ ದಿನ ಇದ್ದು ಪಂಚಮಿ ಹಬ್ಬ ಮಾಡಿಕೊಂಡು ಬುತ್ತಿ ಬುತ್ತಿ ಅಂದರೆ ಊಟ, ರೊಟ್ಟಿ, ಚಪಾತಿ, ಮಡಕೆ ಕಾಳು, ಬದನೆಕಾಯಿ ಈ ಥರ ಏನಾದರೂ ಮಾಡಿರೋ ಬುತ್ತಿ, ಆಮೇಲೆ ಉಂಡೆ, ಇದೆಲ್ಲ ಎಷ್ಟು ಥರ ಮಾಡಿರ್ತಾರೋ ಅಷ್ಟು ಥರ ಉಂಡೆ, ಸೀರೆ ಉಟ್ಕೊಂಡು ಬುತ್ತಿ ಕಟ್ಕೊಂಡು ಒಂಥರ ಎಷ್ಟು ಚೆನ್ನಾಗಿ ತವ್ರ ಮನೆಗೆ ಹೇಳ್ತಾರೆ ನೋಡಿ, ಪಂಚಮಿ ಬಂತು ಸರಿಯಾಕ ಅಣ್ಣ ಬರಲಿಲ್ಲ ಕರಿಯಾಕ ಅಂತ. ಅದೆಲ್ಲ ಅವತ್ತಿಗೆ ಮುಗಿದೋಯ್ತು. ಈಗ ಯಾವ ಅಣ್ಣನೂ ಬರಲ್ಲ, ಎಂಥದ್ದು ಇಲ್ಲ, ನಾವು ಹೋಗೋಕ್ಕಾಗಲ್ಲ. ಮಕ್ಕಳು ಮರಿ ಗಂಡ ಎಲ್ಲ ಬಿಟ್ಟು ತವ್ರ ಮನೆಗೆ ಪ್ರತಿ ಹಬ್ಬಕ್ಕೂ ಎಲ್ಲಿ ಹೋಗ್ತೀವಿ ನಾವು, ಅಷ್ಟೆಲ್ಲ ಟೈಮ್ ಎಲ್ಲಿರುತ್ತೆ. ಅವಾಗಿನ ಕಾಲಕ್ಕಂದರೆ ಪ್ರತಿ ಹೆಣ್ಮಕ್ಳಿಗೂ ಯಾರಾದರೂ ಒಬ್ಬರು ಬಂದು ಕರ್ಕೊಂಡು ಹೋಗೋರು, ಮಗಳು ಬರ್ತಾಳೆ ಹಬ್ಬಕ್ಕೆ ಅಂತ. ಆಮೇಲೆ ಇವರು ಬುತ್ತಿ ಕಟ್ಕೊಂಡು ಹೋಗೋರು, ಅಲ್ಲಿಂದನೂ ಬುತ್ತಿ ಕಟ್ಕೊಂಬರೋದು. ಈ ಅಕ್ಕಪಕ್ಕದ ಮನೆಗೆ ಒಂದೆರಡು ಮನೆಗೆ ನಮ್ಮ ತವ್ರ ಮನೆಯಿಂದ ಕಟ್ಕೊಂಡಿರೋ ಬುತ್ತಿ ಅಂತ. ಆ ಕಡೆ ಅಮ್ಮನ ಮನೆಗೆ ನಾವು ಬುತ್ತಿ ತೊಗೊಂಡು ಹೋದಾಗ ನನ್ನ ಮಗಳು ಬಂದಿದ್ದಾಳೆ ಬುತ್ತಿ ತಗೊಂಬಂದಿದ್ದಾಳೆ ಅಂತ ಅವ್ರು ಒಂದೆರಡು ಮನೆಗೆ ಕೊಡೋದು. ಅದೆಲ್ಲ ಒಂಥರ ಸ್ವೀಟ್ ಮೆಮ್ರೀಸ್. ಆ ಥರ ಇವಾಗ ಕಾಲ ಬದಲಾದಂಗೆ ಬದಲಾದಂಗೆ ಆ ಥರದ್ದೆಲ್ಲ ನಾವು ಕಳ್ಕೊತಾ ಬರ್ತಾ ಇದ್ದೀವಿ. ಇವಾಗ ಅಷ್ಟಕ್ಕೆಲ್ಲ ಇವಾಗ ನಾನು ಹೇಳ್ತಾ ಇದ್ದೀನಲ್ವ, ಇದನ್ನು ಕೇಳಿದರೆ ಎಷ್ಟೋ ಜನಕ್ಕೆ ಗೊತ್ತಿರುತ್ತೆ, ಎಷ್ಟೋ ಜನಕ್ಕೆ ಗೊತ್ತಿರಲ್ಲ. ಗೊತ್ತಿರೋರು ಇದನ್ನು ಮಿಸ್ ಮಾಡ್ಕೊಂಡಿದ್ರೆ ಹೌದಲ್ವಾ ಅನ್ಕೊತೀರ, ಗೊತ್ತಿಲ್ದಿರೋರು ಹಾಂ ಹೀಗೂ ಮಾಡ್ತಾಯಿದ್ರಾ, ನಮಗಿದು ಗೊತ್ತಿರಲಿಲ್ಲಪ್ಪ ಅಂದ್ಕೊಳ್ಳೋರು ಇರ್ತಾರೆ. ಹಾಗಾಗಿ ನೋಡಿ ಇವಾಗ ಏಲಕ್ಕಿ ಲವಂಗ ಪೌಡ್ರೆಲ್ಲ ಹಾಕಿ ಮತ್ತು ಕಾಯಿ ತುರಿ ಹಾಕಿ ಪಾಕ ಎಷ್ಟು ಹಿಡಿಸುತ್ತೋ ಅಷ್ಟು ಹಾಕಿ ಮತ್ತು ಇದಕ್ಕೊಂದು ಸ್ವಲ್ಪ ಹುರ್ಗಡ್ಲೆ ಹಾಕ್ಕೊಂಡಿದ್ದಾರೆ ಅನಿಸುತ್ತೆ. ಇದೆಲ್ಲ ರೆಡಿ ಮಾಡಿಕೊಂಡು ಲಾಡು ಮಾಡೋದು. ಹಾಗಂತ ಪಾಕ ಜಾಸ್ತಿ ಪಾಕ ಜಾಸ್ತಿ ಅಂದ ತಕ್ಷಣ ತುಂಬ ಪಾಕ ಆದ್ರೂ ಆಗಲ್ಲ, ಅದಕ್ಕೆ ಎಷ್ಟು ಬೇಕಾಗುತ್ತೋ ನೋಡಿಕೊಂಡು ಹಾಕ್ಕೋಬೇಕು. ಇವಾಗ ನೀವು ಅನ್ಕೊತಾ ಇರ್ಬೋದು ನನ್ನ ಮಾತು ಕೇಳಿದ್ರೆ ಎಷ್ಟು ಮಾತಾಡ್ತಾರಪ್ಪ ಇವಮ್ಮ ಅಂತ. ನಂಗೆ ನಿಜವಾಗ್ಲೂ ಮಾತಾಡೋಕ್ಕೆ ಇಷ್ಟ, ಇವಾಗಲೇ ಕಮ್ಮಿ ನಾನು ಮಾತಾಡ್ತಾ ಇರೋದು. ಮೊದಲಂತೂ ನಾನು ತುಂಬ ಬೈಸ್ಕೊತಾ ಇದ್ದೆ. ಅದೇ ಚಿಕ್ಕವಳಿದ್ದಾಗ ಅಯ್ಯೋ ಇವಳ್ದು ಬಾಯಿ ನೋಡಪ್ಪ, ಮರದ ಬಾಯಿ ಆಗಿದ್ರೆ ಕಲ್ಲಿನ ಬಾಯಿ ಆಗಿದ್ರೆ ಒಡೆದೋಗಿರೋದು.
ಚರ್ಮದ್ದು ಅಂತ ಐತೆ ಇವಳ ಬಾಯಿ ಅಂದಿರೋ ಅಂತ ತುಂಬ ಸತಿ ಅನ್ನಿಸ್ಕೊಂಡಿದ್ದೀನಿ ನಾನು ಚಿಕ್ಕವಳಿದ್ದಾಗ. ಹಾಗಾಗಿ ನನಗೆ ಇವಾಗ ನೋಡಿ ಇನ್ನೂ ಸ್ವಲ್ಪ ಹಿಟ್ಟು ಹಾಕ್ಕೊಂಡು ನೀಟಾಗಿ ಲಾಡು ಮಾಡ್ಕೊತಾ ಇರೋದು. ಇದು ಸಪ್ಪೆ ಸೇವ್ದು ಒಂದು ಲಾಡು ಆಯ್ತು. ಇವಾಗ ಸಪ್ಪೆ ಬೂಂದಿ ಲಾಡು ಇದು. ಅಂದರೆ ಆ ಥರ ಬೂಂದಿ ಎಲ್ಲ ಬೇಕ್ರಿಯಲ್ಲಿ, ಮದುವೆ ಮನೆಯಲ್ಲಿ ಬೇಕ್ರಿಯಲ್ಲಿ ಕಟ್ತೀವಲ್ವ ಬೂಂದಿ ಲಾಡು, ಆ ಥರ ಮೋತಿಚೂರು ಬೂಂದಿ ಲಾಡು ಅಂದರೆ ಆ ಥರ ಅಲ್ಲ. ಇದು ಪಂಚಮಿ ಉಂಡಿ ಕಟ್ಟೋದು ಈ ಥರ, ಈ ಬೂಂದಿ ಲಾಡು ಬೇರೆ. ಹಾಗಾಗಿ ಇದು ಮಾಡ್ತಾ ಇರೋದು. ಇವಾಗ ಇದು ಕಾಳು ಸಖತ್ತು ಕ್ರಿಸ್ಪಿಯಾಗಿರುತ್ತೆ. ನಾವು ಸ್ವಲ್ಪ ಬಿಸಿ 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 ಪಾಕ ಹಾಕಿಬಿಟ್ಟು ಜಾಸ್ತಿ ಪಾಕ ಹಾಕ್ಬಿಟ್ರೆ ಕಾಳು ಕ್ರಿಸ್ಪಿಯಾಗಿ ಉಳಿಯಲ್ಲ, ಮೆತ್ತಗಾಗ್ಬಿಡುತ್ತೆ. ಹಾಗಾಗಿ ನಾವು ಸ್ವಲ್ಪ ಪಾಕ ಆರಿದ ಮೇಲೆ ಸ್ವಲ್ಪ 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 ನಿಧಾನಕ್ಕೆ ಹಾಕಿ ಹಿಟ್ಟು ಹಾಕಿ ಗುಂಡು ಗುಂಡಗೆ ಮಾಡಿದ್ರೆ ಎಷ್ಟು ದಿನ ಇಟ್ಟರು ಗಾಳಿ ಒಂದು ಬಾಕ್ಸಲ್ಲಿ ಹಾಕಿ ಇಟ್ಬಿಟ್ರೆ ಯಾವಾಗ ತಿಂದರೂ ಕ್ರಿಸ್ಪಿಯಾಗಿರುತ್ತೆ, ಕುರು ಕುರು ಅಂತ ಒಂದು ಸಖತ್ತು ಟೇಸ್ಟ್ ಅನಿಸುತ್ತೆ ಇದು ಕೂಡ. ಹಾಗಾಗಿ ನೀವು ಕೂಡ ಮಾಡಿ, ಸಿಗುತ್ತೆ, ಎಲ್ಲ ಕಡೆಯೂ ಸಿಗುತ್ತೆ ಸಪ್ಪೆ ಲಾಡು, ಸಪ್ಪೆ ಸೇವು, ಆಮೇಲೆ ಗುಳ್ಳಡ್ಕಿ. ಗುಳ್ಳಡ್ಕಿ ಸಿಗೋದು ರೇರು, ಸಿಕ್ಕಿದ್ರೆ ಮಾಡ್ಬೋದು ಅಷ್ಟೇ. ಈ ಥರ ಎಲ್ಲ ಪಂಚಮಿಗೋಸ್ಕರ ನಮ್ಮ ಕಡೆ ಉತ್ತರ ಕರ್ನಾಟಕ ಸೈಡು ಪಂಚಮಿ ಅಂದ ತಕ್ಷಣ ನಾಗಪ್ಪನಿಗೆ ಹಾಲು ಅದು ಇದು ಹಾಕ್ತಾ ಉಂಡೆ ಪ್ರತಿ ಒಂದು ಮನೆಗೂ ಭಾಳ ವೆರೈಟಿ ಮಾಡಲಿಲ್ಲ ಅಂದರೂ ಒಂದು 2-3 ಥರ ಉಂಡೆ ಅಂತೂ ಮಾಡೇ ಮಾಡ್ತೀವಿ ನಾವು, ಯಾವುದಾಗುತ್ತೋ ಅದು. ಹಾಗೆ ಇವಾಗೂ ಕೂಡ ನಾವು ಇಲ್ಲಿ 5 ಥರ ಮಾಡಿದ್ವಿ. ಯಾವುದ್ಯಾವುದು ಅಂದರೆ ಫಸ್ಟು ಒಂದು ಗುಳ್ಳಡ್ಕಿದು, ಒಂದು ಶೇಂಗಾ ಬೀಜದ್ದು, ಒಂದು ಸಪ್ಪೆ ಸೇವು, ಒಂದು ಸಪ್ಪೆ ಇವಾಗ ಮಾಡ್ತಾಯಿರೋದು ಸಪ್ಪೆದು ಖಾರ ಬೂಂದಿ, ಇನ್ನೂ ಒಂದು ಎಳ್ಳು. ಜಾಸ್ತಿ ಮಾಡಿಲ್ಲ ಎಳ್ಳುದು, ಸ್ವಲ್ಪ ಮಾಡಿರೋದು ಹಾಗೆ. ಹಾಗಾಗಿ ಇಷ್ಟೇ ಇದು ಮಾಡೋದು ತುಂಬ ಈಸಿ, ತುಂಬ ಸುಲಭ. ಮೊದಲಿನ ಕಾಲದಲ್ಲಿ ಅಂದರೆ ಪ್ರತಿ ಅಮಾವಾಸ್ಯೆಗೂ ಕೂಡ ಬೇಳೆ ಹಾಕಿ ಒಬ್ಬಿಟ್ಟು ಮಾಡಿ, ಇಲ್ಲ ಕಡುಬು ಮಾಡಿ, ಪ್ರತಿಯೊಂದು ಹಬ್ಬಕ್ಕೂ ಸ್ವೀಟ್ ತಿನ್ನಬೇಕು ಅಂತ ಸುಮ್ಮ ಸುಮ್ಮನೆ ಸ್ವೀಟ್ ಮಾಡ್ಕೊಳ್ಳಲ್ಲ, ಹೀಗಾದರೂ ಮಕ್ಕಳು ಸ್ವೀಟ್ ತಿನ್ನಲಿ ಅಂತ ದೊಡ್ಡವರು ಏನೇ ಮಾಡಿದರೂ ಒಂದು ಅರ್ಥ ಇರುತ್ತೆ. ಹಾಗಾಗಿ ಪ್ರತಿ ಅಮಾವಾಸ್ಯೆ ಅಥವಾ ಪ್ರತಿಯೊಂದು ಹಬ್ಬಕ್ಕೂ ಕಡುಬು ಮಾಡ್ಕೊಂಡು ತಿನ್ನಲಿ, ಹೋಳ್ಗೆ ಮಾಡ್ಕೊಂಡು ತಿನ್ನಲಿ ಅಂತ ಸ್ವೀಟ್ ತಿನ್ನಬೇಕು ಅಂತ ಅವರು ಅವಾಗಿನ ಕಾಲಕ್ಕೆ ಮಾಡಿರೋದು. ಇವಾಗ ನಾವೇನು ಮಾಡ್ತೀವಿ, ಅದರಿಂದ ಕ್ಯಾಲ್ಶಿಯಂ ಬರುತ್ತೆ, ಗಟ್ಟಿ ಆಗ್ತಾರೆ. ಈಗ ಹೋಳ್ಗೆ ಮಾಡಿದರೆ, ಕಡುಬು ಮಾಡಿದ್ರೆ ನಾವು ಅದಕ್ಕೊಂದು ಸ್ವಲ್ಪ ತುಪ್ಪ ಹಾಕ್ಕೊಂಡು ತಿಂತೀವಲ್ಲ, ಹಾಗಾಗಿ ಕ್ಯಾಲ್ಶಿಯಂ ಬರುತ್ತೆ, ಎನರ್ಜಿ ಬರುತ್ತೆ ಅಂತ ಅವಾಗ ಮಾಡಿದ್ದು. ಇವಾಗ ನಮ್ಗೆ ಅಷ್ಟೆಲ್ಲ ಟೈಮ್ ಇರಲ್ಲ, ನಾವು ಮಾಡಲ್ಲ. ಮಾಡಿದ್ರು ಮಕ್ಕಳು, ಇವಾಗಿನ ಮಕ್ಕಳಂತೂ ತಿನ್ನೋದೇ ಇಲ್ಲ. ಯಾಕೆಂದರೆ ಪಿಜ್ಜಾ, ಬರ್ಗರು ಅದು ಇದು ಎಲ್ಲ ತಿಂಡಿ ಬಂದುಬಿಟ್ಟಿದೆ ಅಲ್ವಾ, ಅದನ್ನೇ ತಿನ್ನೋಕ್ಕೆ ಇಷ್ಟಪಡ್ತಾರೆ. ಈ ಥರದ್ದೆಲ್ಲ ಯಾರೂ ತಿನ್ನೋಕ್ಕೆ ಇಷ್ಟಪಡಲ್ಲ. ಎಳ್ಳು ಸ್ವಲ್ಪ ಹಾಕಿರೋದು, ಎಳ್ಳು ಹಾಕಿ ಅದು ಎಳ್ಳನ್ನ ಸ್ವಲ್ಪ ಚಟ್ಪಟ್ ಅನ್ನೋ ಥರ ಕ್ಲೀನಾಗಿ ಹುರ್ಕೋಬೇಕು. ಹಸಿ ಎಳ್ಳಲ್ಲಿ ಚೆನ್ನಾಗಾಗಲ್ಲ. ಕ್ಲೀನಾಗಿ ಹುರಿದ್ಬಿಟ್ಟು ಲಾಸ್ಟ್ ಅಲ್ವಾ ಸ್ವಲ್ಪ ಪಾಕ, ಸ್ವಲ್ಪ ಎಳ್ಳು, ಹಾಗಾಗಿ ಎಲ್ಲ ಕ್ಲೀನ್ ಹಾಕ್ತಾಯಿದ್ದಾರೆ ಅಮ್ಮ.
ಪಾಕ ಹಾಕಿ ಇದಕ್ಕೂ ಅಷ್ಟೇ ಏಲಕ್ಕಿ ಲವಂಗ ಪೌಡ್ರು, ಒಂದು ಸ್ವಲ್ಪ ಕಾಯಿ ತುರಿ ಎಲ್ಲ ಹಾಕಿ. ನಮ್ಮಮ್ಮ ಅಡುಗೆ ಮಾತ್ರ ನಾನು ಹೆಂಗೆ ಅಡುಗೆ ಮಾಡಿದ್ರು ನನ್ನ ಮಕ್ಕಳದು ಒಂದೇ ಡೈಲಾಗ್, ಮಮ್ಮಿ ನಿನಗೆ ಅಜ್ಜಿ ಥರ ಅಡುಗೆ ಮಾಡೋಕ್ಕೆ ಬರಲ್ಲ ಅಂತ. ನಾನು ಏನಾರ ಮಾಡಲಿ ಹೆಂಗಾರ ಮಾಡಲಿ ಅಜ್ಜಿ ಥರ ಮಾಡೋಕ್ಕೆ ಬರಲ್ಲ, ಅದೊಂದು ಟೈಟ್ಲ್ ಇರೋದೇನೆಯ. ಹಾಗಾಗಿ ನಮ್ಮಮ್ಮ ನಿಜವಾಗ್ಲೂ ಚೆನ್ನಾಗಿ ಮಾಡ್ತಾರೆ, ಇಲ್ಲ ಅಂತಲ್ಲ. ನನಗೆ ನಿಜವಾಗ್ಲೂ ಅಮ್ಮನ ಥರ ಮಾಡೋಕ್ಕೆ ಬರಲ್ಲ, ಆದರೆ ಅಷ್ಟೊಂದು ಕೆಟ್ಟದಾಗೂ ಮಾಡಲ್ಲ. ಆದರೂ ನನ್ನ ಮಕ್ಕಳಿಗೆ ಅವ್ರ ಅಜ್ಜಿ ಮಾಡಿರೋದು ಇಷ್ಟ. ಹಾಗಾಗಿ ಯಾವಾಗಲೂ ಅಜ್ಜಿ ಥರ ಮಾಡೋಕ್ಕೆ ಬರಲ್ಲ, ಅಜ್ಜಿ ಥರ ಮಾಡೋಕ್ಕೆ ಬರಲ್ಲ ಅಂತ ಹೇಳ್ತಾರೆ. ಎಲ್ಲ ಮೊಮ್ಮಕ್ಕಳು ಹಾಗೆ ಅಲ್ವಾ ಹೇಳೋದು. ನಾವು ಹಾಗೆ ಹೇಳ್ತಾ ಇದ್ವೋ ಏನೋ ಚಿಕ್ಕವರಿದ್ದಾಗ, ನಂಗೆ ನೆನಪಿಲ್ಲ. ಇವಾಗ ನನ್ನ ಮಕ್ಕಳು ಮಾತ್ರ ಹಾಗೆ ಹೇಳ್ತಾರೆ. ಇಷ್ಟೊತ್ತರೆಗೂ ನೀವೆಲ್ಲ ಸಹನೆ, ತಾಳ್ಮೆ, ಪ್ರೀತಿಯಿಂದ ಈ ವಿಡಿಯೋ ನೋಡಿದ್ದೀರಾ, ನಿಮ್ಗೆ ಇಷ್ಟ ಆಗುತ್ತೆ ಅಂದ್ಕೊತೀನಿ. ಉತ್ತರ ಕರ್ನಾಟಕದ ಪ್ರತಿಯೊಂದು ಹಬ್ಬನೂ ಕೂಡ ಎಲ್ರಿಗೂ ಗೊತ್ತಾಗಲಿ, ನಾವು ಯಾವ ಥರ ಮಾಡ್ತಿದ್ದೀವಿ ಅಂತ ಎಲ್ರಿಗೂ ಗೊತ್ತಾಗಲಿ ಅನ್ನೋದಕ್ಕೋಸ್ಕರ ಮೊನ್ನೆ ನಮಾಸಿದು ಹಾಕಿದ್ದೀನಿ, ಬಸವಣ್ಣಂದು ರೀಲ್ಸಲ್ಲಿ ಹಾಕಿದ್ದೀನಿ. ಮತ್ತು ಇದು ನಾಗಪಂಚಮಿದು ಅದನ್ನು ಕೂಡ ಹಾಕಿದ್ದೀನಿ. ನಾವು ಫಸ್ಟ್ ಒಂದಿನ ಏನಪ್ಪ ಅಂದರೆ ಪುಟ್ಟದಾಗಿರೋ ಬೆಳ್ಳಿ ನಾಗಪ್ಪಂಗೆ ಹಾಲು ಹಾಕ್ತೀವಿ, ಮಾರನೇ ದಿನ ಮಣ್ಣಲ್ಲಿ ಮಾಡಿರೋ ಅಂಥ ನಾಗಪ್ಪಗೆ ಹಾಲು ಹಾಕ್ತೀವಿ. ಹಾಗೆ ನಮ್ಮ ಹಬ್ಬಗಳು ಸ್ವಲ್ಪ ಒಂದೊಂದು ಕಡೆ ಒಂದೊಂದು ಥರ ಇರುತ್ತೆ ಅಲ್ವಾ, ಹಾಗಾಗಿ ನಮ್ಮ ಕಡೆ ಹೇಗೆ ಮಾಡ್ತೀವಿ ಅಂತ ನಾಲ್ಕು ಜನಕ್ಕೆ ಗೊತ್ತಾಗಲಿ ಅನ್ನೋದಕ್ಕೋಸ್ಕರ ನಾನು ಹಾಕ್ತಾ ಇರ್ತೀನಿ. ಇವಾಗ ನೋಡಿ ಪಂಚಮಿಗೆ ಅಂದ ತಕ್ಷಣ ಪಂಚಮಿದೆಲ್ಲ ಹಾಕಿದ್ದೀನಿ ನೋಡಿ, ಅದರಲ್ಲಿ ಗೊತ್ತಾಗುತ್ತೆ. ಮತ್ತು ಇವಾಗ ಪಂಚಮಿ ಹಬ್ಬಕ್ಕೆ ಅಂತ ಮಾಡಿರೋದೇ ಇದು. ಇವಾಗ ನೆಕ್ಸ್ಟ್ ಗಣೇಶ ಹಬ್ಬ ಬರುತ್ತೆ ಅಲ್ವಾ, ಅದಕ್ಕೆ ನಾನು ಮೋದಕ ಮಾಡಿ ಅಪ್ಲೋಡ್ ಮಾಡೋಣ ಅಂದ್ಕೊಂಡಿದ್ದೀನಿ. ಎಷ್ಟು ಮಾಡ್ತೀನೋ ನನಗೆ ಗೊತ್ತಿಲ್ಲ, ಒಟ್ನಲ್ಲಿ ಮಾಡಬೇಕು ಅಂದ್ಕೊಂಡಿದ್ದೀನಿ. ಇಷ್ಟೇ ಇವಾಗಿದು ಎಲ್ಲನೂ ನೀಟಾಗಿ ಕಲಿಸ್ಬಿಟ್ಟು ಉಂಡೆ ಮಾಡಿಬಿಟ್ರೆ ಆಯಿತು. ತುಂಬ ಮೆತ್ತಗಾದರೂ ಬರಲ್ಲ, ಹಾಗಾಗಿ ಮತ್ತೆ ಸ್ವಲ್ಪ ಹಿಟ್ಟು ಹಾಕ್ಕೊತಾ ಇದ್ದಾರೆ. ಹಿಟ್ಟಾಕಿ ಹಿಟ್ಟಾಕಿ ಕಟ್ತಾ ಇರೋದು. ಪಂಚಮಿ ಅಂದ ತಕ್ಷಣ ಎಲ್ರಿಗೂ ಒಂಥರ ಖುಷಿ. ಪಂಚಮಿ ಬಂತು, ಸನಿ ಹಾಕಿ ಅನ್ನ ಬರಲಿಲ್ಲ ಕರಿ ಹಾಕಿ ಅಂತ ಅವಾಗೆಲ್ಲ ಹಾಡ್ತಾಯಿದ್ರು, ಆಡ್ತಾಯಿದ್ವಿ. ಪಂಚಮಿ ಹಬ್ಬದ್ದೇ ಒಂದು ಸತಿ ನಾನು ಜೋಕಾಲಿ ಪಂಚಮಿ ಹಬ್ಬದ್ದು ಒಂದು ಕವನ ಬರೆದು ಕೂಡ ಹೇಳಿದ್ದೀನಿ. ಆದರೆ ನೀವು ಎಲ್ಲ ಆ ಕವನ ಕೇಳಿ ನಿಜ ಅಂತ ನಿಮಗನ್ಸಿದ್ರು ಕೂಡ ಹೌದಲ್ವಾ, ನಾವು ಇದೆಲ್ಲ ಮಿಸ್ ಮಾಡ್ಕೊಂಡ್ವಿ ಅಲ್ಲ ಅಂತ ನಿಮಗೇನು ಅನ್ಸಿದ್ರೆ, ಯಾಕೆಂದರೆ ಎಲ್ಲ ಕಡೆ ಅದೇ ಥರ ಹಬ್ಬ ಮಾಡ್ತಾರೆ ಅಂತ ಹೇಳೋಕ್ಕಾಗಲ್ಲ. ಒಂದೊಂದು ಪ್ರಾಂತ್ಯದಲ್ಲಿ ಒಂದೊಂದು ಥರ ಹಬ್ಬ ಮಾಡ್ತಾರೆ. ನಾವು ಈ ಥರ ಮಾಡ್ತಾಯಿದ್ರೆ ಇನ್ನು ಕೆಲವ್ರು ಬೇರೆ ಥರ, ಮತ್ತೊಂದು ಕಡೆ ಬೇರೆ ಥರ ಮಾಡ್ತಾಯಿರ್ತಾರೆ. ನೀವೆಲ್ಲರೂ ಯಾವ್ಯಾವ ಹಬ್ಬ ಯಾವ್ಯಾವ ಥರ ಮಾಡ್ತೀರಾ, ಯಾವ್ದ್ಯಾವ್ದು ಹಬ್ಬಕ್ಕೆ ಏನೇನು ಸ್ವೀಟ್ ಮಾಡ್ತೀರಾ, ಮತ್ತು ನೀವು ಎಲ್ಲೆಲ್ಲಿಂದ ವೀಡಿಯೋ ನೋಡ್ತಾ ಇದ್ದೀರಾ ಅಂತ ನಾನು ಕೇಳೋಕ್ಕೆ ಇಷ್ಟಪಡ್ತೀನಿ. ಸಾಧ್ಯ ಆದರೆ ನೀವು ಕೂಡ ಅದ್ರ ಬಗ್ಗೆ ಕಮೆಂಟ್ ಮಾಡಿ. ಇಷ್ಟೇ, ಇದು ಎಳ್ಳುಂಡೆ ರೆಡಿ ಆಯಿತು. ಮತ್ತೆ ಒಂದು ವೀಡಿಯೋ ಜೊತೆಗೆ ಸಿಗ್ತೀನಿ. ಇಷ್ಟೊತ್ತರೆಗೂ ತಾವೆಲ್ಲ ಸಹನೆ, ತಾಳ್ಮೆ, ಪ್ರೀತಿಯಿಂದ ನೋಡಿದ್ದಕ್ಕೆ ನಿಮಗೆಲ್ರಿಗೂ ತುಂಬ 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 ಧನ್ಯವಾದಗಳನ್ನು ತಿಳಿಸ್ತಾ ನಮಸ್ತೆ.